ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯತೀಂದ್ರ ಮಹಾರಾಜರೇ, ಓ ದಯಮಾಡಿ ಸ್ವಲ್ಪ ಸ್ವಲ್ಪ ಕ್ಷಮೆ ಇರಲಿ. ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರೇ, ಮೈಸೂರಿನ ಮಹಾರಾಜರ ಬಗ್ಗೆ ಮಾತನಾಡೋದಕ್ಕೆ ಒಂದು ಯೋಗ್ಯತೆ ಅನ್ನೋದು ಬೇಕು. ಅದೇ ರೀತಿಯಾಗಿ ಮೈಸೂರಿನ ಮಹಾರಾಜರನ್ನೇ ಮತ್ತೊಬ್ಬರ ಜೊತೆ ಹೋಲಿಕೆಯನ್ನು ಮಾಡಿ ಮಾತನಾಡೋದಕ್ಕೆ ಅದಕ್ಕೆ ಆದಂತಹ ಒಂದು ಅರ್ಹತೆಯನ್ನು ಸಂಪಾದನೆಯನ್ನು ಮಾಡಿರಬೇಕು. ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರೇ, ನಿಮಗೆ ನಿಮ್ಮ ತಂದೆಯವರು ದೇವತಾ ಮನುಷ್ಯರಾಗಿ ಕಾಣ್ಬೋದು, ನಿಮಗೆ ನಿಮ್ಮ ತಂದೆಯವರು ದೇವರಾಗಿರ್ಬೋದು, ಅಥವಾ ನೀವು ನಿಮ್ಮ ಕ್ಷೇತ್ರದ ಜನತೆಯನ್ನು ಮೆಚ್ಚಿಸೋದಕ್ಕೆ, ನಿಮ್ಮ ಕಾರ್ಯಕರ್ತರನ್ನು ಮೆಚ್ಚಿಸೋದಕ್ಕೆ ನಿಮ್ಮ ತಂದೆಯವರನ್ನು ಯಾವ ರೀತಿಯಾಗಿ ಬೇಕಾದ್ರೂ ಸಹ ಆಡಿ ಹೊಗಳ್ಬೋದು. ಆದರೆ ಮೈಸೂರು ಪ್ರಾಂತ್ಯ ಅಂದರೆ ಮೈಸೂರು ಭಾಗದ ಜನತೆಗೆ ಮೈಸೂರಿನ ಮಹಾರಾಜರೇನೇ ದೇವರು, ಮೈಸೂರಿನ ಮಹಾರಾಜರೇನೇ ಎಲ್ಲವೂ ಸಹ. ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರೇ, ನೀವು ಬೇಕಾದರೆ ನಿಮ್ಮ ತಂದೆಯವರ ಕಡೆಯಿಂದ ಆಸ್ಕರ್ ಅವಾರ್ಡನ್ನೇ ತೆಗೆದುಕೊಳ್ಳಿ, ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ, ಖಂಡಿತವಾಗಿಯೂ ಸತ್ಯವಾಗಿಯೂ. ಅದೇ ರೀತಿಯಾಗಿ ನೀವು ಬೇಕಾದರೆ ನಿಮ್ಮ ತಂದೆಯವರಿಗೇನೆ ಅಶೋಕ ಪರಮವೀರ ಚಕ್ರ ಪ್ರಶಸ್ತಿಯನ್ನೇ ನೀಡಿಬಿಡಿ, ಆಗಲೂ ಸಹ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಆದರೆ ದಯಮಾಡಿ ದಯಮಾಡಿ ಮೈಸೂರಿನ ಮಹಾರಾಜರ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಮೈಸೂರಿನ ಇತಿಹಾಸ, ಮೈಸೂರಿನ ಮಹಾರಾಜರ ಬಗ್ಗೆ, ಅವರ ಕೊಡುಗೆಗಳ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಅವರ ಸಮಾಜ ಸೇವೆಯ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಮಾತನಾಡಿ. ವಿದ್ಯಾವಂತರು, ಅಷ್ಟೊಂದೆಲ್ಲ ಓದಿದ್ದೀರಾ, ಅಷ್ಟೊಂದೆಲ್ಲ ಓದಿ ತಿಳ್ಕೊಂಡು ಮೈಸೂರಿನ ಮಹಾರಾಜರ ಬಗ್ಗೆ ಈ ರೀತಿಯಾಗಿ ಹೇಳಿಕೆಗಳನ್ನು ನೀಡ್ತೀರಾ, ನಿಮ್ಮ ತಂದೆಯವರ ಜೊತೆ ಹೋಲಿಕೆಯನ್ನ ಮಾಡಿ ಮಾತನಾಡ್ತೀರಾ. ಅಲ್ಲ ಯತೀಂದ್ರ ಸಿದ್ದರಾಮಯ್ಯನವರೇ, ಇದರ ಜೊತೆಗೆ ನಾನು ಕ್ಷಮೆಯನ್ನ ಕೇಳೋದಿಲ್ಲ, ನನ್ನ ಮಾತನ್ನ ಹಿಂಪಡೆದುಕೊಳ್ಳೋದಿಲ್ಲ ಅಂತ ಬೇರೆ ಹೇಳಿಕೆಯನ್ನ ನೀಡ್ತೀರಾ. ಅಲ್ಲ ಯತೀಂದ್ರ ಸಿದ್ದರಾಮಯ್ಯನವರೇ, 7ನೇ ಕ್ಲಾಸ್ ಹುಡುಗ ಓದಿರುವಂತಹ ಹುಡುಗಂಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಮೈಸೂರಿನ ಮಹಾರಾಜರು ಸಮಾಜಕ್ಕೆ ನೀಡಿರುವಂತಹ ಕೊಡುಗೆಗಳೇನೇನು, ಸಾಧನೆಗಳೇನು, ಏನೇನು, ಸಮಾಜಮುಖಿ ಕೆಲಸಗಳು ಯಾವ್ಯಾವು ಅಂತ ಅಂದ್ಬಿಟ್ಟು. 7ನೇ ಕ್ಲಾಸ್ ಹುಡುಗಂಗೆ ಗೊತ್ತಿಲ್ದಿರಂತಹ ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ನೋಡೇನೆ ಎಲ್ಲ ಒಂದು ಕಡೆ ಮುಜುಗರವನ್ನ ಪಟ್ಕೊಳ್ಬೇಕಾಗುತ್ತೆ. ಮೈಸೂರಿನ ಮಹಾರಾಜರು ಆ ಜಾತಿಗಿಷ್ಟು, ಈ ಜಾತಿಗಿಷ್ಟು, ಆ ಮತಕ್ಕಿಷ್ಟು, ಈ ಮತಕ್ಕಿಷ್ಟು, ಈ ಧರ್ಮಕ್ಕಿಷ್ಟು, ಈ ರೀತಿಯಾಗಿ ನೀಡಿ ಸಮಾಜ ಸೇವೆಯನ್ನು ಮಾಡ್ತಿರ್ಲಿಲ್ಲ. ಅವರು ಎಲ್ಲರನ್ನ ನನ್ನ ರಾಜ್ಯದ ಪ್ರಜೆಗಳೇ ಅಂತಾನೆ ನೋಡ್ತಾ ಇದ್ರು. ಆ ರೀತಿಯಾಗಿ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಮಹಾರಾಜರು ಅವರು, ಅವರನ್ನು ಪುಣ್ಯಾತ್ಮರು ಅಂತಾನೆ ಕರಿಬೇಕು. ಅಲ್ಲ ಯತೀಂದ್ರ ಸಿದ್ದರಾಮಯ್ಯನವರೇ, ಮೈಸೂರಿನ ಮಹಾರಾಜರು ತಮ್ಮ ಧರ್ಮಪತ್ನಿಯವರ ಒಡವೆಗಳನ್ನ ದಾನವನ್ನ ಮಾಡಿ ಡ್ಯಾಮನ್ನ ಕಟ್ಟಿದ್ರೆ, ಸಮಾಜ ಸೇವೆಯನ್ನ ಮಾಡಿದ್ರೆ, ತಮ್ಮ ತಂದೆ ಅಂದ್ರೆ ಸಿದ್ದರಾಮಯ್ಯನವರು ತಮ್ಮ ಧರ್ಮಪತ್ನಿಗೆ ಅರಿಶಿಣ ಕುಂಕುಮಕ್ಕೆಂದು ಬಂದಂತಹ ಸೈಟ್ಗಳನ್ನ ಸರ್ಕಾರಕ್ಕೆ ವಾಪಸ್ಸು ನೀಡಿ ದಾನವನ್ನ ಮಾಡಿ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ ಅಲ್ವಾ. ಮೈಸೂರಿನ ಮಹಾರಾಜರು ತಮ್ಮ ಸ್ವಂತ ಹಣದಿಂದ ಸಮಾಜ ಸೇವೆಯನ್ನ ಮಾಡಿದ್ರೆ ಏನೋ ಒಂದು ಹೇಳ್ಕೊಳ್ಬೋದಪ್ಪ, ಹ್ಞೂ ಮೈಸೂರಿನ ಮಹಾರಾಜರು ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ ಅಂತ. ನಿಮ್ಮ ತಂದೆಯವರು ಸರ್ಕಾರದ ಹಣದಿಂದ ಅಂದ್ರೆ ಜನರ ತೆರಿಗೆ ಹಣದಿಂದ ಸಮಾಜ ಸೇವೆಗಳನ್ನ ಮಾಡಿ ಉಚಿತ ಭಾಗ್ಯಗಳನ್ನ ನೀಡಿ ನಮ್ಮ ತಂದೆಯವರ ಸಾಧನೆ, ನಮ್ಮ ತಂದೆಯವರ ಸಾಧನೆ ಅಂದ್ರೆ ನಿಮ್ಮ ಸ್ವಂತ ಹಣದಿಂದ ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆಯಲ್ಲ, ಅದನ್ನು ಖರ್ಚು ಮಾಡಿ ಉಚಿತವಾದಂತಹ ಶಾಲೆಗಳನ್ನು ಕೊಡಿ, ಉಚಿತವಾದಂತಹ ವಿದ್ಯಾಭ್ಯಾಸವನ್ನು ನೀಡಿ, ಉಚಿತವಾದಂತಹ ಆಸ್ಪತ್ರೆಗಳನ್ನು ನಿರ್ಮಿಸಿ, ಉಚಿತವಾಗಿ ಏನೇನಾಗುತ್ತೋ ಅದನ್ನು ನಿಮ್ಮ ಸ್ವಂತ ಹಣದಲ್ಲಿ, ನೀವು ಸ್ವಂತವಾಗಿ ದುಡ್ದಿರ್ತೀರಲ್ಲ ಅಂತ ಹಣದಲ್ಲಿ ಕೊಟ್ಟು ಸಾಧನೆಯನ್ನು ಮಾಡಿ. ಆಗ ಹೇಳಿ, ನಾನೇ ವಿಡಿಯೋ ಮಾಡಿ, ನಾನೇ ಡೈಲಿ ಪ್ರತಿದಿನ ಒಂದೊಂದು ವಿಡಿಯೋವನ್ನು ಮಾಡಾಕ್ತೀನಿ ನಿಮ್ಮ ಬಗ್ಗೆ. ಈ ರೀತಿಯಾದಂತಹ ರಾಜಕಾರಣಿಗಳು ನಮ್ಗೆ ಬೇಕು, ಅಂತಹ ರಾಜಕಾರಣಿಗಳ ಅವಶ್ಯಕತೆ ನಮಗಿದೆ ಅಂತ ಅಂದ್ಬಿಟ್ಟು. ಅದು ಬಿಟ್ಬಿಟ್ಟು ಸರ್ಕಾರದ ಹಣದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಬಿಟ್ಟು, ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀರೇನೋ ನನಗಂತೂ ಗೊತ್ತಿಲ್ಲ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿಬಿಟ್ಟು ಇದು ನಮ್ಮ ಸಾಧನೆ, ನಮ್ಮ ತಂದೆಯವರ ಸಾಧನೆ, ಇದೊಂದು ರೀತಿಯಾಗಿ ಯಾವ ರೀತಿಯಾಗಿ ಕಾಣಿಸುತ್ತೆ ಗೊತ್ತಾ ಯತೀಂದ್ರ ಸಿದ್ದರಾಮಯ್ಯನವರೇ? ಮೈಸೂರಿನ ಮಹಾರಾಜರು ನಿರ್ಮಿಸಿದಂತಹ ರಸ್ತೆಗೆ ನೀವು ಹೋಗಿ ನಿಮ್ಮ ತಂದೆಯವರ ಹೆಸರನ್ನ ಇಟ್ಕೊಂಡಂಗಾಗುತ್ತೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ, ಮೈಸೂರಿನ ಮಹಾರಾಜರು ನಿರ್ಮಿಸಿದಂತಹ ರಸ್ತೆಗಳಿಗೆ ನೀವು ಹೋಗಿ ನಿಮ್ಮ ಸಂಬಂಧಿಕರ ಅಥವಾ ನಿಮ್ಮ ತಂದೆಯವರ ಹೆಸರನ್ನ ಇಟ್ಟ ಹಾಗೆ ಆಗುತ್ತೆ. ಹೆಸರನ್ನ ಇಟ್ಟು ಇದು ನನ್ನ ರಸ್ತೆ, ಇದು ನನ್ನ ರಸ್ತೆ ಅಂತ ಹೇಳ್ಕೊಂಡಾಗುತ್ತೆ. ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರೇ, ಒಮ್ಮೆ ನಿಮ್ಮ ಪಕ್ಷದಲ್ಲಿದ್ದಾರಲ್ಲ priyankakharge ಅವರು, ಹಾಗೆ ಯಾರದು ಮಲ್ಲಿಕಾರ್ಜುನ ಖರ್ಗೆ ಅವರು, ಸತೀಶ್ ಜಾರಕಿಹೊಳಿ ಅವರು, ಹಾಗೆ ಇವರು ಸಂತೋಷ್ ಲಾಡ್ ಇದ್ದಾರಲ್ಲ, ಅವ್ರನ್ನೆಲ್ಲ ಒಮ್ಮೆ ಕೇಳಿ, ಏತಕ್ಕಾಗಿ ಕಲ್ಯಾಣ ಕರ್ನಾಟಕದ ಭಾಗ ಇಷ್ಟೊಂದು ಹಿಂದುಳಿದಿದೆ, ನಾವು ಏನು ದಬಾಕಿದ್ರು 70-75 ವರ್ಷದಿಂದ ನಮ್ಮ ಭಾಗದ ಜನತೆಯನ್ನ ಏತಕ್ಕಾಗಿ ಉದ್ಧಾರವನ್ನ ಮಾಡೋದಕ್ಕಾಗಿಲ್ಲ, ನಮ್ಮ ಭಾಗಕ್ಕೆ ಏತಕ್ಕಾಗಿ ಕೈಗಾರಿಕೆಗಳಿಲ್ಲ, ಏತಕ್ಕಾಗಿ ನಮ್ಮ ಭಾಗದ ಜನ ಅಷ್ಟೊಂದು ಕಷ್ಟವನ್ನ ಪಡ್ತಾ ಇದ್ದಾರೆ, ನಾವೇನು ಸಾಧನೆ ಮಾಡಿದೀವಿ 70-75 ವರ್ಷಗಳಿಂದ, ನಾವು ಎಷ್ಟೆಷ್ಟು ಸಾವಿರಾರು ಕೋಟಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದೀವಿ, ಅವರ ಹೆಸರನ್ನ ಹೇಳ್ಕೊಂಡು ಪಾಪ ಉತ್ತರ ಕರ್ನಾಟಕದ ಭಾಗದ ಜನರನ್ನ ಹೆಸರನ್ನ ಹೇಳ್ಕೊಂಡು ನಾವುಗಳು ಹೆಂಗೆ ಅಭಿವೃದ್ಧಿಯನ್ನು ಹೊಂದಿದ್ದೀವಿ, ಮೈಸೂರು ಪ್ರಾಂತ್ಯದ ಭಾಗ ಏತಕ್ಕಾಗಿ ಅಷ್ಟೊಂದು ಅಭಿವೃದ್ಧಿಯನ್ನು ಹೊಂದಿದೆ, ಇಲ್ಲಿನ ಭಾಗದ ರೈತರು ಏತಕ್ಕಾಗಿ ಅಷ್ಟೊಂದು ಖುಷಿ ಖುಷಿಯಾಗಿದ್ದಾರೆ, ಇವುಗಳನ್ನೆಲ್ಲ ಒಮ್ಮೆ ಕೇಳಿ ಯತೀಂದ್ರ ಸಿದ್ದರಾಮಯ್ಯನವರೇ, ಆಗ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಅವ್ರನ್ನ ಪ್ರಶ್ನೆಯನ್ನ ಮಾಡಿ ದೊಡ್ಡದಾಗಿ ಏನದು ಜಯಂತಿಗಳನ್ನೆಲ್ಲ ಮಾಡೋದಕ್ಕಾಗುತ್ತಲ್ಲ, ಆ ಭಾಗವನ್ನ ಯಾರು ಆಳ್ವಿಕೆಯನ್ನ ಮಾಡ್ತಾ ಇದ್ರು, ಈ ಭಾಗವನ್ನ ಯಾರು ಆಳ್ವಿಕೆಯನ್ನ ಮಾಡ್ತಾ ಇದ್ರು, ಯಾರ ಯಾರ ಕಾಲದಲ್ಲಿ ಮೈಸೂರು ಪ್ರಾಂತ್ಯದ ಭಾಗ ಉತ್ತುಂಗಕ್ಕೆ ಏರ್ತು, ಯಾರು ಅದನ್ನೆಲ್ಲ ಹಾಳು ಮಾಡಿದ್ರು, ಏನೇನೆಲ್ಲ ಕುತಂತ್ರಗಳು ನಡೀತು, ಇವೆಲ್ಲ ತಿಳ್ಕೊಳ್ಬೇಕು ನೀವು ರಾಜಕಾರಣಕ್ಕೆ ಬಂದ್ಮೇಲೆ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಅದ್ಯಾವ ನೀವು ಅಷ್ಟೇನೆ ನಿಮ್ಮ ಇದರಲ್ಲಿ ಹೆಸರನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಹಲೋ ಅಪ್ಪ ಅಂತಾರೆ, ಟ್ರಾನ್ಸ್ಫರ್ ರಾಜಕಾರಣಿ ಅಂತಾರೆ, ಏನೇನೋ ನಿಮ್ಮ ಬಗ್ಗೆನೇ ಮಾತನಾಡ್ತಿರ್ತಾರೆ. ನೀವು ರಾಜಕಾರಣಿಗಳು ಒಂದು ಲೆವೆಲ್ ಅನ್ನೋದನ್ನ ಮೇಂಟೈನ್ ಮಾಡಿ. ಸುಮ್ಮನೆ ಏತಕ್ಕಾಗಿ ಸುಮ್ಮನೆ ಈ ರೀತಿಯಾದಂತಹ ಹೇಳಿಕೆಗಳನ್ನೆಲ್ಲ ನೀಡಿಕೊಂಡು, ಅದು ಯಾವ ಕಾಲಘಟ್ಟದಲ್ಲಿ ಇದ್ದೀವಿ, 2025ರಲ್ಲಿದ್ದೀವಿ, ಈಗಲೂ ಸಹ ಯಾವುದೋ ನಿಮ್ಮ ತಂದೆಯವ್ರ ಕಾಲದ ರಾಜಕೀಯನ ಮಾಡಕ್ ಹೋಗ್ತೀರಾ, ಒಂದು ಸ್ವಲ್ಪ ಬೆಳೆಸ್ಕೊಳ್ಳಿ. ಸಾರಿ ಅಲ್ಲ, ಇದನ್ನ ಮಾತನಾಡುವಂತಹ ಏನಂತ ಹೇಳ್ತಾರೆ ಅದನ್ನ, ಬುದ್ಧಿವಂತಿಕೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ದೆ, ಆಮೇಲೆ ತಪ್ಪಾಗೇನು ತಿಳ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.